ವರದಿ ಅನುಷ್ಠಾನ ಮಾಡುವ ಹೊಣೆ ಸರ್ಕಾರದ ಮೇಲೆ, ವೇತನ ಪರಿಷ್ಕರಣೆಗೆ ಸಂಕಷ್ಟ ಅಂತ ಹೇಳ್ತಾ ಇದ್ದಾರೆ. ಸಂಕಟದಲ್ಲಿ ನಿವೃತ್ತರು. ಮಾಹಿತಿಗಳ ಪ್ರಕಾರ ಏಪ್ರಿಲ್ ಅಂತ್ಯಕ್ಕೆ 3900 ಸರ್ಕಾರಿ ನೌಕರರು ಸೇವಾ ನಿವೃತ್ತಿ ಹೊಂದಿದ್ದಾರೆ. ಕಳೆದ 2 ತಿಂಗಳಲ್ಲಿ ಒಟ್ಟಾರೆ 5000 ಸಿಬ್ಬಂದಿ ನಿವೃತ್ತರಾಗಿದ್ದಾರೆ. ಇವರೆಲ್ಲರಿಗೆ ಸರ್ಕಾರದ ನಿಧಾನಗತಿಯ ಆರ್ಥಿಕ ನಷ್ಟ ತಂದೊಡ್ಡಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಆ್ಯಕ್ಚುಲಿ 7ನೇ ವೇತನ ಆಯೋಗದ ವರದಿ ಮಾನ್ಯ ಕೆ ಸುಧಾಕರ್ ರಾವ್ ಅಧ್ಯಕ್ಷತೆಯ ಆಯೋಗವು ಸರ್ಕಾರಿ ನೌಕರರು, ವಿಶ್ವವಿದ್ಯಾಲಯಗಳ ಬೋಧಕೇತರ ಸಿಬ್ಬಂದಿ, ಓಕೆ, ಸೊ ಎಲ್ಲ ಡೀಟೇಲ್ ಕೊಟ್ಟಿದ್ದಾರೆ. ಆ ಒಂದು ವರದಿಯಲ್ಲಿ ಎಲ್ಲ ಡೀಟೇಲನ್ನು ಮೆನ್ಷನ್ ಮಾಡಿ ವಿವಿಧ ಭತ್ಯೆಗಳ ಕುರಿತು ಕೂಡ ಶೇಕಡ ಮೂಲ ವೇತನ 27.17 ಸಾವಿರದಿಂದ 27,000 ರೂಪಾಯಿಗೆ ಏರಿಕೆ, ಫಿಟ್ಮೆಂಟ್ 27.50 ಎಲ್ಲವನ್ನು ಆ ಶಿಫಾರಸಿನಲ್ಲಿ ಮೆನ್ಷನ್ ಮಾಡಲಾಗಿದೆ. ಸೊ ಈಗ ಎಲೆಕ್ಷನ್ಗಿಂತ ಒಂದಿನ ಕೋಡ್ ಆಫ್ ಕಂಡಕ್ಟ್ ದಿನ ವರದಿಯನ್ನು ಸ್ವೀಕರಿಸುವ ಕಾರಣದಿಂದ ಯಾವುದೇ ಆದೇಶವನ್ನು ಹೊರಡಿಸಿಲ್ಲ. ಸೊ ಈಗ ನಿನ್ನೆ ಎಲೆಕ್ಷನ್ ಮುಗಿದೋಗಿದೆ. ಸೊ ಕಾಯ್ದು ನೋಡೋಣ, ಖಂಡಿತವಾಗಿ ಏನಾದರೂ ಒಂದು ಅಪ್ಡೇಟ್ ಬಂದೇ ಬರುತ್ತೆ 7ನೇ ವೇತನ ಆಯೋಗದ ವರದಿ ಕುರಿತು. ಇದೇ ಥರ ಎಲ್ಲ ಅಪ್ಡೇಟ್ಗೋಸ್ಕರ like, share and subscribe to my channel.